Welcome back to my channel. ಇವತ್ತೊಂದು ಹೊಸ ವಿಡಿಯೋ, ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಮಾತಾಡ್ತೀವಿ. ನಿಮ್ಮ ಅನಿಸಿಕೆಗಳನ್ನು ಹಾಗೆ ವಿಡಿಯೋದಲ್ಲಿ ನನಗೆ ಕಮೆಂಟ್ಸಲ್ಲಿ ಹೇಳಿ. ಫ್ರೆಂಡ್ಸ್, ಈಗ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಡೋಕ್ಕೆ ಭಯ ಆಗ್ತಾಯಿದೆ. ಮದುವೆ ಮಾಡಿಕೊಡ್ಬೇಕು ಅಂದ್ರೇ ಎಷ್ಟು ಕಡೆ ವಿಚಾರಿಸಿ ಏನೇ ಇದು ಮಾಡಿ ಏನೇ ಮಾಡಿದ್ರೆ ಕೂಡ ಈ ಗಂಡು ಮನೆಗಳಲ್ಲಿ ದೌರ್ಜನ್ಯ ಅನ್ನೋದು ತುಂಬ ಜಾಸ್ತಿನೇ ಆಗ್ತಾಯಿದೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ತಪ್ಪು ಕಂಡುಹಿಡಿಯೋದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಏನಾದರೂ ಒಂದು ಮೂದಲು ಮಾತುಗಳು ಮಾತಾಡೋದು. ಅದೇ ಅವ್ರ ಹೆಣ್ಮಕ್ಳನ್ನಾದರೆ ಆ ಥರ ಮಾಡ್ತಾರಾ? ಕಂಡೋರ್ ಹೆಣ್ಮಕ್ಳು ಅಂದರೆ ಅಷ್ಟೊಂದು ಚೀಪ್ ಆಗಿಬಿಟ್ಟಿದೆ ಅಲ್ವಾ? ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡೋಕ್ಕೆ ಭಯ ಆಗ್ತಾಯಿದೆ ಈಗಿನ ಪರಿಸ್ಥಿತಿಯಲ್ಲಿ. ಏನಕ್ಕೆ ಈ ಥರ ಗಂಡು ಮನೆ ಕಡೆ ಈ ಥರ ಇದ್ದಾರೋ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. 20 ಲಕ್ಷ, 25 ಲಕ್ಷ, 30 ಲಕ್ಷ ಕೊಟ್ಟು ಮದುವೆಗಳೆಲ್ಲ ಮಾಡ್ತಾರೆ. ಅಂದರೆ ಮದುವೆ ಅಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ, ಅಷ್ಟು ಅದ್ಧೂರಿಗಳಲ್ಲಿ ಮಾಡ್ತಾರೆ. ಆದರೆ 3 ತಿಂಗಳು ಕೂಡ ಬಾಳಿಸೋದಕ್ಕೆ ಬಾಳೋದಿಲ್ಲ. ಯಾಕೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ನಮ್ಮ ಕಾಲಗಳಲ್ಲಿ ಅಂದರೆ ನಾವು ನಮ್ಮ ಜನ್ರೇಷನಲ್ಲೆಲ್ಲ ಕಷ್ಟನ ಸುಖನೂ ಬಾಳಬೇಕು ಅಂತ ಒಂದು ಅವಶ್ಯಕತೆ ಇತ್ತು. ಆದರೆ ಈಗಿನ ಜನ್ರೇಷನಲ್ಲಿ ಆ ಥರ ಇಲ್ಲ. ಹೆಂಗೆ ಅಂದರೆ ಮಕ್ಕಳು ಚೆನ್ನಾಗಿ ಓದಿಸ್ಬಿಟ್ಟಿರ್ತಾರೆ, ಮಕ್ಕಳನ್ನ ಒಳ್ಳೆ ಎಜುಕೇಷನ್ ಕೊಟ್ಬಿಟ್ಟಿರ್ತಾರೆ. ಮತ್ತು ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲದಕ್ಕೂ ತಲೆ ತಗ್ಗಿ ಬಗ್ಗಿ ಹೋಗಬೇಕು ಅನ್ನೋ ಜನ್ರೇಷನ್ ಇದಲ್ಲ. ಅವರು ಫ್ರೀಡಮಾಗಿರಬೇಕು ಅಂತ ನೆನೆಸ್ತಾರೆ. ಯಾಕಂದರೆ ಅವ್ರ ಮನೆಗಳಲ್ಲಿ ಆ ಥರ ಮಕ್ಕಳನ್ನ ಸಾಕ್ಬಿಟ್ಟಿರ್ತಾರೆ. ಮೊದಲಾದರೂ ಹೆಣ್ಮಕ್ಳನ್ನೇ ಒಂಥರ ಗಂಡು ಮಕ್ಕಳನ್ನೇ ಒಂಥರ ಭೇದ ಭಾವದಲ್ಲಿ ಸಾಕ್ತಾಯಿದ್ರು ಆಗಿನ ಕಾಲದಲ್ಲಿ. ಅದೇ ನಮ್ಮ ಜನ್ರೇಷನಲ್ಲಂತೂ ಗಂಡು ಮಕ್ಕಳನ್ನ ಹೆಣ್ಮಕ್ಳು ಇಬ್ಬರೂ ಒಂದೇ ಥರನೇ ಸಾಕ್ತಾಯಿದ್ರು. ಬಟ್ ಈಗಿನ ಕಾಲದ ಹೆಣ್ಮಕ್ಳು ಅಂದರೆ ತುಂಬ ಮೆಚುರಿಟಿ ಇದ್ದಾರೆ. ಎಲ್ಲದಕ್ಕೂ ಅನುಸರಿಸ್ಕೊಂಡು ಹೋಗಬೇಕು ಅಂತ ಹಣೆ ಬರ ಅವ್ರಿಗಿರೋದಿಲ್ಲ. ಯಾಕಂದರೆ ಅವರು ಗಂಡು ಹುಡುಗರಿಗಿಂತ ಹೆಚ್ಚಾಗಿ ಒಂದು ಪಟ್ಟು ಸಂಪಾದಿಸೋದ್ರಲ್ಲಿ ಮುಂದಾಗಿರ್ತಾರೆ. ಅವ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬೇಕು ಅಂತ ಎದುರು ನೋಡ್ತಾರೆ. ಅದನ್ನು ಗಂಡ ಮನೆ ಕಡೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರು ನಮ್ಮ ಮಕ್ಕಳಲ್ಲಿ ಒಂದು ಮಕ್ಕಳು ಅಂತ ನೆನೆಸೋದಿಲ್ಲ. ಸ್ವಲ್ಪ ಲೇಟಾಗಿ ಎದ್ದರೆ ಒಂಥರ ಸಿಂಡ್ರಿಸೋದು, ಮತ್ತು ಎಲ್ಲದಕ್ಕೂ ತಪ್ಪು ಕಂಡುಹಿಡಿಯೋದು, ಚಿಕ್ಕ ಚಿಕ್ಕ ವಿಷಯನೂ ದೊಡ್ಡದಾಗಿ ಮಾಡೋದು, ಒಂದು ನಾಷ್ಟ ಸರಿ ಇಲ್ಲ ಅಂದರೆ ಮತ್ತೊಂದು ನಾಷ್ಟ ಮಾಡು ಅಂತ ಹೇಳೋದು, ಆ ನಾಷ್ಟನ ಎತ್ಕೊಂಡಾಗ ಹಂಗೇ ಇದ್ರಲ್ಲಿ ತಿಪ್ಪೆಲಿ ಸುರಿಯೋದು, ಮತ್ತು ಒಂದು ಸರಿ ನಾಷ್ಟ ಮಾಡೋಕ್ಕೆ ಎಷ್ಟೊಂದು ಸಾಮಾನು ಬೀಳುತ್ತೆ, ಮತ್ತೆ ನಾಷ್ಟ ಮಾಡಿದ್ರೆ ಇನ್ನೂ ಎಷ್ಟು ಸಾಮಾನು ಬೀಳುತ್ತೆ, ಎಷ್ಟು ಟೈಮ್ ಹಿಡಿಯುತ್ತೆ, ಅವ್ರ ಮೈ ಸ್ಟ್ರೆಂತ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಥಿಂಕೇ ಮಾಡೋದಿಲ್ಲ. ಈಗಿನ ಕಾಲದಲ್ಲಿ ಗಂಡು ಹುಡುಗರು ತುಂಬಾ ಅರ್ಥ ಮಾಡ್ಕೋಬೇಕು. ಎಲ್ಲರನ್ನ ಬಿಟ್ಟು, ತಂದೆ ತಾಯಿ ಎಲ್ಲರನ್ನ ಬಿಟ್ಟು ನಿಮ್ಮನ್ನು ನಂಬ್ಕೊಂಡು ಬರ್ತಕ್ಕಂಥ ಹುಡುಗಿಗೆ ನೀವು ಯಾವ ಥರ ಗೌರವ ಕೊಡಬೇಕು ಅನ್ನೋದ್ರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಹೆಣ್ಮಕ್ಳು ಈಗಿನ ಕಾಲದ ಹೆಣ್ಮಕ್ಳು ಜನ್ರೇಷನ್ ನಾನು ಹೇಳ್ತೀನಿ. ಸುಮಾರು ಜನ ಗಂಡು ಹುಡುಗರು ನನ್ನ ವೀಡಿಯೋ ನೋಡ್ತಾ ಇರ್ಬೋದು, ಅಥವಾ ಗಂಡು ಮನೆ ಗಂಡಿಟ್ಕೊಂಡಿರ್ತಕ್ಕಂಥವ್ರು ನನ್ನ ವೀಡಿಯೋಗಳು ನೋಡ್ತಾ ಇರ್ಬೋದು. ಅಂಥವ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರ್ತಕ್ಕಂಥ ಸೊಸೆನ ನಿಮ್ಮ ಮಗಳಾಗಿ ನೀವು ಟ್ರೀಟ್ ಮಾಡಿ, ಅವರು ಆಟೋಮೆಟಿಕ್ಕಾಗಿ ನಿಮ್ಮನ್ನು ಅಮ್ಮ ಆಗಿ ಟ್ರೀಟ್ ಮಾಡ್ತಾರೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ತಪ್ಪು ಕಂಡುಹಿಡಿಬಾರ್ದು. ಸೊಸೆ ಯಾವತ್ತೂ ಕೆಲಸದವಳಲ್ಲ.
ಕೆಲಸದವರೇ ಬೇರೆ, ಸೊಸೆನೇ ಬೇರೆ. ಇವ್ರು ಏನಂತ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಸೊಸೆನ ಕೆಲಸದವಳ ಥರ ಟ್ರೀಟ್ ಮಾಡೋದು, ಸೊಸೆ ಅಂದ್ರೇ ಕೆಲಸ ಮಾಡಬೇಕು, ಸೊಸೆ ಅಂದ್ರೇ ದುಡಿಬೇಕು, ಸೊಸೆ ಅಂದ್ರೇ ಇಷ್ಟು ಗಂಟೆಗೆ ಎದ್ದೊಳ್ಬೇಕು, ಇಷ್ಟು ಗಂಟೆಗೆ ಮಲ್ಕೋಬೇಕು, ಈ ಥರನೇ ರೆಸ್ಪೆಕ್ಟ್ ಕೊಡಬೇಕು, ಹಿಂಗೆ ಕುತ್ಕೋಬೇಕು ಅಂತ ಇರ್ತಕ್ಕಂಥ ನಿಮ್ಮ ಕೆಟ್ಟ ಭಾವನೆಗಳನ್ನು ಈಗಲೇ ಕ್ಲೀನಾಗಿ ಕಿತ್ತು ಬಿಸಾಡಿ. ಯಾಕಂದರೆ ಹೆಣ್ಮಕ್ಳಿಗೆ ಅವ್ರ ಮನೆಗಳಲ್ಲಿ ಬೆಳೆದಿರ್ತಕ್ಕಂಥ ವಾತಾವರಣಕ್ಕೂ ಇಲ್ಲಿ ಬರೋಕ್ಕೂ ಫುಲ್ ಚೇಂಜ್ ಇರುತ್ತೆ. ಅವರೆಲ್ಲವನ್ನ ಬಿಟ್ಟು ಬರ್ತಾರೆ ಅಲ್ವಾ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮಗನಿಗೋಸ್ಕರ, ಅಥವಾ ನಿಮಗೆ ಗೊತ್ತಿರೋ ಅದು ಎಲ್ಲವನ್ನ ಎಲ್ಲ ಅಷ್ಟು ರಕ್ತ ಸಂಬಂಧಗಳನ್ನೇ ಬಿಟ್ಟು ಬರೋವಾಗ ನಾವು ಯಾವ ಥರ ನೋಡ್ಕೋಬೇಕು ಗೊತ್ತಾ? ಒಂದು ಕೈ ಅವ್ರ ಅಮ್ಮ ಮನೆಯೇ ಮರಿಬೇಕು, ಆ ಥರ ನೋಡ್ಕೋಬೇಕೇ ಹೊರತು ಸೊಸೆನ ಕೆಲಸದವ್ರ ಥರ ಟ್ರೀಟ್ ಮಾಡಬಾರ್ದು. ಯಾಕಂದರೆ ಸುಮಾರು ಸಂಬಂಧಗಳು ಕಿತ್ತೋಗ್ತಾ ಇದೆ, ಸುಮಾರು ಡೈವರ್ಸ್ ಕೇಸ್ ಆಗ್ತಾಯಿದೆ. ನಾನೇನು ಹೇಳ್ತೀನಿ ಅಂದರೆ ಹೆಣ್ಮಕ್ಳಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಡೈವರ್ಸ್ ಅಂತ ಹೋಗೋದು ಎಷ್ಟು ಮಾತ್ರಕ್ಕೆ ನಿಜ, ಎಷ್ಟು ಮಾತ್ರಕ್ಕೆ ಸುಳ್ಳು ನಾನು ಹೇಳೋದಿಲ್ಲ, ಅದು ನಿಮ್ಮ ಒಂದು ಫ್ರೀಡಮ್ಮೇ. ಬಟ್ ಇನ್ನೊಂದು ಚಾಯ್ಸ್ ನೀವು ಮಾಡ್ಕೊಳ್ಬೇಕಾದ್ರೆ ನೀವು ಅದನ್ನು ಕೇರ್ಫುಲ್ಲಾಗಿ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಓದಿ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ, ನೀವು ಒಂದು ಕೆಲಸ ಜಾಬ್ ಅಂತ ಮಾಡಿ. ಅದೇ ಥರ ಗಂಡು ಮನೆ ಕಡೆಯವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಅದು ಯಾರೇ ಆಗಿರಲಿ, ಯಾರೇ ವೀಡಿಯೋ ನೋಡ್ತಾ ಇರಲಿ, ನಿಮ್ಮ ಮಕ್ಕಳಲ್ಲಿ ಒಂದು ಮಗಳು ಅಂತ ಭಾವನೆ ತಿಳ್ಕೊಳ್ಳಿ. ಅವ್ರು 7 ಗಂಟೆಗೆ ಎದ್ದೊಳಕ್ಕಾಗಿಲ್ವಾ, 8:30ಗೆ ಎದ್ದೊಳ್ತಾರ, 9 ಗಂಟೆಗೆ ಎದ್ದೊಳ್ತಾರ, ಎದ್ದೊಳ್ಳಿ ಬಿಡಿ, ಪರವಾಗಿಲ್ಲ. ನಮ್ಮ ಮಕ್ಕಳು ಮಲಗಿದ್ರೆ ನಾವು ಸೈಲೆಂಟಾಗಿ ಇರ್ತೀವಿ ತಾನೆ. ಆ ಥರ ತಿಳ್ಕೊಂಡು ನೋಡಿ, ಆಟೋಮೆಟಿಕ್ಕಾಗಿ ಯಾವ ಥರ ಫ್ಯಾಮಿಲಿ ಬಂದು ಯಾವ ಥರ ಖುಷಿ ಖುಷಿಯಾಗಿ ಸಂತೋಷವಾಗಿ ಜೀವನ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡಿ. ಅವರು ತುಂಬ ಜನ ಬಂದು ಮದುವೆ ಆಗಿದ ತಕ್ಷಣ ಸಪ್ರೇಟಾಗಿ ಹೋಗೋಕೆ ಹೆಣ್ಮಕ್ಳು ಏನಕ್ಕೆ ಇಷ್ಟಪಡ್ತಾರೆ ಹೇಳ್ಬೇಡ, ಫ್ರೀಡಮ್ ಇರೋದಿಲ್ಲ ಅತ್ತೆ ಮನೇಲಿ ಅಂತ, ಎಲ್ಲದಕ್ಕೂ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಅಂತ, ತುಂಬ ಕೆಲಸ ಅಂತ, ಜಾಸ್ತಿ ಇವ್ರಿಗೆ ಭಯ ಬಿದ್ದು ನಡಿಬೇಕು ಅಂತ. ಇದಕ್ಕೋಸ್ಕರನೇ ಹೆಣ್ಮಕ್ಳು ಆದಷ್ಟು ಈಚೆ ಹೋಗೋಕ್ಕೆ ಇಷ್ಟಪಡ್ತಾರೆ. ಸುಮಾರು ಕುಟುಂಬಗಳು ಬಂದು ಜಾಯಿಂಟ್ ಫ್ಯಾಮಿಲಿಗೆ ಇರೋದಿಲ್ಲ ಈಗ, ಆದಷ್ಟು ಎಲ್ಲರೂ ಈಚೆ ಹೋಗ್ತಾ ಇರ್ತಾರೆ. ಅದೇ ನೀವು ಈ ಥರ ಮಾಡಿ ನೋಡಿ, ಫ್ರೀಡಮ್ ಆಗಿ ಬಿಟ್ಟು ನೋಡಿ, ಓವರಾಗಿ ರೆಸ್ಪೆಕ್ಟ್ ಎದುರು ನೋಡಬಾರ್ದು ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ಅದು ಬಂದು ನಾವು ನಮ್ಮ ಮಕ್ಕಳ ಹತ್ರ ಅದೇ ಥರ ಓವರಾಗಿ ರೆಸ್ಪೆಕ್ಟ್ ಎದುರು ನೋಡ್ತೀವಾ? ಇಲ್ಲದಾನೆ. ಆ ಥರ ನೀವು ತಿಳ್ಕೊಂಡು ನೋಡಿ, ನಮ್ಮ ಮಕ್ಕಳಲ್ಲಿ ಒಂದು ಮಕ್ಕಳನ್ನ ತಿಳ್ಕೊಂಡ್ರೆ ಅನೇಕ ಆತ್ಮಹತ್ಯೆಗಳು ಕಮ್ಮಿ ಆಗುತ್ತೆ, ಅನೇಕ ಏನು ಹೇಳೋದು ಅಂದರೆ ಈ ಬಿರುಕುಗಳು ಕಮ್ಮಿ ಆಗುತ್ತೆ, ಎರಡೂ ಮನೆ ಕಡೆಯಿಂದ ಸಂಬಂಧಗಳು ಚೆನ್ನಾಗಿರುತ್ತೆ. ಅವ್ರ ಬಗ್ಗೆ ಇವ್ರು ಹೇಳೋದು, ಇವ್ರ ಬಗ್ಗೆ ಅವ್ರು ಹೇಳೋದು. ಇವು ನಮ್ಮ ಮಕ್ಕಳನ್ನ ಬೈದರೆ ನಾವು ಅದೊಂದು 5 ನಿಮಿಷ 10 ನಿಮಿಷ ಅಷ್ಟೇ ನಮ್ಮ ಮೈಂಡನ್ನು ಕಿತ್ತಾಕ್ಬಿಡ್ತೀವಿ. ತಿರುಗಿ ಮಕ್ಕಳು ಬಂದು ನಮ್ಮನ್ನು ಅಮ್ಮ ಅಂತ ದಬ್ಬಿಡ್ಕೊಂಡಾಗ ಆ ಮಾತು ಎಲ್ಲೋಗಿರ್ತೋ, ಅವ್ರು ಏನಂದಿರ್ತಾರೋ ಅನ್ನೋ ಟಾಪಿಕ್ಕೇ ಮರ್ತೋಗಿರ್ತೀವಿ. ಅದೇ ಸೊಸೆ ಏನಾದರೂ ಒಂದು ಮಾತು ಅಂದ್ಬಿಟ್ಲು ಅಂದರೆ ವರ್ಷಾನ್ಗಂಟ್ಲೆ ಇಟ್ಕೊಂಡು ಸಾಧಿಸ್ತಾರೆ. ಅದು ಯಾಕೆ? ಅದು ಬೇರೆಯವರಿಂದ ಬಂದಿರ್ತಕ್ಕಂಥ ಹೆಣ್ಮಕ್ಳು ಅಂತ ತಾನೇ. ಫಸ್ಟ್ ಆ ಭಾವನೆಯನ್ನು ಕಿತ್ತಾಕಿ, ನಮ್ಮ ಮನೆಗೆ ಅಂತ ನಮ್ಮ ಮನೆ ಕಾಲು ನಮ್ಮ ಮನೆ ಒಳಗಡೆ ಇಟ್ಟಾಗಲೇ ಅವಳು ನಮ್ಮನೆ ಮಗಳು ಅಲ್ವಾ? ಅದನ್ನು ತಿಳ್ಕೊಬೇಕು. ಯಾಕಂದರೆ ಹೆಣ್ಮಕ್ಳ ಬಗ್ಗೆ ನಾನು ಏನು ಹೇಳ್ತೀನಿ ಅಂದರೆ, ಅವರ ಮನಸ್ಸಲ್ಲಿ ತುಂಬಾ ಸಂತೋಷ, ಒಂದು ಪ್ರೀತಿ. ನಮ್ಮ ಅತ್ತೆ ಮನೆ ಒಂಥರ ಬಂದಿದ ತಕ್ಷಣ ಇವ್ರನ್ನ ಬೇರೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅನ್ನೋ ತಾಟಲ್ಲಿ ಯಾರೂ ಬರೋದಿಲ್ಲ, ಯಾವ ಹೆಣ್ಮಕ್ಳು ಬರೋದಿಲ್ಲ. ಆ ಮನೆಯ ಪರಿಸ್ಥಿತಿ ನೋಡಿನೇ ಅವರು ಆ ಥರ ತಾಟ್ಗೆ ಹೋಗ್ತಾರೆ ಹೊರತು ಬೇರೆ ಏನೂ ಇಲ್ಲ. ನಮ್ಮ ಮಕ್ಕಳಲ್ಲಿ ಅವರು ಒಂದು ಮಕ್ಕಳು, ಅವ್ರ ಕೆಲಸನೇ ಮಾಡಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನೀವು ಕೆಲಸದವ್ರು ನೀಡಿ, ಹಂಗೆ ಮಾಡೋಕ್ಕಾಗಿಲ್ಲ ಅಂದರೆ ಇಬ್ಬರು ಸೇರಿ ಮಾಡಿ. ಅವರೊಂದು ಕೆಲಸ ಮಾಡಿದ್ರೆ ನೀವೊಂದು ಕೆಲಸ ಮಾಡಿ, ನೀವೊಂದು ಕೆಲಸ ಮಾಡಿದ್ರೆ ಅವರೊಂದು ಕೆಲಸ ಮಾಡಿ. ಇದು ಏನಾಗ್ಬಿಟ್ಟಿದೆ ಈಗಿನ ಕಾಲ ಜನ್ರೇಷನಲ್ಲಿ, ಈಗ ಮಕ್ಕಳೆಲ್ಲ ಸಂಪಾದಿಸ್ತಾರೆ, ಹೆಣ್ಮಕ್ಳು ಎಲ್ಲ ಸಂಪಾದಿಸ್ತಾರೆ, ಎಲ್ಲ ಮೆಚೂರ್ಡಾಗಿದ್ದಾರೆ, ಎಲ್ಲ ಕೆಲಸಗಳಿಗೆ ಹೋಗಬೇಕು ಅಂತ ಇಷ್ಟಪಡ್ತಾರೆ. ಈಚೆಗಡೆನೂ ದುಡಿದು ಒಳಗಡೆನೂ ದುಡಿಬೇಕು ಅಂದರೆ ಕಷ್ಟ ಆಗ್ಬಿಡುತ್ತೆ ಅಲ್ವಾ? ಸೊ ಅವ್ರ ಅಮ್ಮ ಮನೆಗಳಲ್ಲಿ ಆ ಥರ ಇರೋದಿಲ್ಲ. ಈಚೆಗಡೆ ದುಡಿದ್ರೆ ಮನೇಲಿ ಕೆಲಸ ಮಾಡೋದಿಲ್ಲ, ಅಥವಾ ಮನೇಲಿ ಮಾಡಿದ್ರೆ ಈಚೆಗಡೆ ದುಡಿಯೋದಿಲ್ಲ. ಆ ಥರ ಮಕ್ಕಳು ಮುದ್ದಾಗಿ ಬೆಳೆದಿರ್ತಾರೆ. ನಾವು ಮುದ್ದಾಗೆ ನೋಡಿಕೊಂಡ್ರೆ ಮನೆಯಲ್ಲಿ ಬಿರುಕುಗಳು ಕಮ್ಮಿ ಆಗುತ್ತೆ. ಸುಮಾರು ಜನ ಹುಡುಗರು ಹೆಣ್ಮಕ್ಳನ್ನ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೆಂಗೆ ಅಂದರೆ, ಅವರು ತುಂಬ ಮದುವೆಯಾಗಿ ಹೊಸ್ದಾಗಿ ಬಂದಾಗ ಎಕ್ಸ್ಪೆಕ್ಟೇಷನ್ ತುಂಬ ಇರ್ತದೆ. ನಮ್ಮ ಹಸ್ಬೆಂಡ್ ಹಿಂಗೆ ನೋಡ್ಕೋಬೇಕು, ನನ್ನ ಗಂಡ ಹಿಂಗೆ ಚೆನ್ನಾಗಿ ನೋಡ್ಕೋಬೇಕು, ಬೇಗ ಬರಬೇಕು, ಈಚೆ ಕಡೆ ಕರ್ಕೊಂಡು ಹೋಗಬೇಕು. ಸಣ್ಣ ಹೆಣ್ಮಕ್ಳು ತುಂಬ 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 ಅವ್ರಿಗೆ ಅದೆಲ್ಲ ಆಸೆ ಇರುತ್ತೆ. ಅದನ್ನು ಇವರು ಗಂಡು ಹುಡುಗರು ಅರ್ಥ ಮಾಡ್ಕೋಬೇಕು. ಸೂಕ್ಷ್ಮತೆಯನ್ನು ಗಂಡು ಮಕ್ಕಳು ಕಲಿಬೇಕು. ನಿಮ್ಮ ಅಮ್ಮ ಅಪ್ಪನ ಪ್ರೀತಿಸಿ ಬೇಡ ಅಂತ ಹೇಳೋದಿಲ್ಲ, ಪ್ರೀತಿಸಿ ಸಂತೋಷನೇ. ಯಾಕಂದರೆ ಅವ್ರು ಎತ್ತಿ ಹೊತ್ತಿ ಸಾಕಿರ್ತಾರೆ, ಸಲುವಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅದೇ ಥರ ಹೆಂಡ್ತಿ ಅಂತ ಮನೆಗೆ ಬಂದಾಗ ನೀವು ಅವ್ರನ್ನ ಪ್ರೀತಿಯಿಂದ ನೋಡಿಕೊಂಡಾಗ ಸರ್ವಸ್ವನೇ ಸಿಗ್ದಂಗೆ ಅವ್ರಿಗೆ ಒಂದು ಫೀಲ್ ಆಗುತ್ತೆ. ಇಬ್ಬರು ದುಡಿಬೇಕು. ಈಗಿನ ಕಾಲದಲ್ಲಿ ಇಬ್ಬರು ದುಡಿದ್ರೇ ಜೀವನ ಸಾಗ್ಸೋಕ್ಕೆ ಆಗೋದು. ಆ ಥರ ಇಬ್ಬರೂ ಜೀವನದಲ್ಲಿ ದುಡಿದು ಮೇಲೆ ಬಂದ್ರೇ ಕುಟುಂಬ ರನ್ ಆಗೋದು, ಮನೇಲಿರ್ತಕ್ಕಂಥವ್ರನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ನೀವು ನಾನೇನು ಹೇಳ್ತೀನಿ ಅಂದರೆ, ಬರ್ತಕ್ಕಂಥ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಿಗೂ ನಾನು ಏನು ಹೇಳೋದಂದರೆ, ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಮಗಳಲ್ಲಿ ಒಂದು ಮಗಳಾಗಿ ನೋಡ್ಕೊಳ್ಳಿ, ಅಥವಾ ನಿಮ್ಮ ಮಗನಲ್ಲಿ ಒಂದು ಮಗನಾಗಿ ನೋಡಿ. ಆಗ ನಿಮ್ಗೆ ಅದನ್ನ ಏನು ಅನಿಸುತ್ತೆ ಅಂದರೆ ಒಂಥರ ಕೀಳು ಭಾವನೆ ಅನ್ಸೋದಿಲ್ಲ. ನಮ್ಮ ಸೊಸೆ ಅನ್ನೋದು ಯಾವಾಗೂ ನಾವು ಮಟ್ಟ ತಟ್ಟಿ ಮಾತಾಡಬಾರ್ದು. ಅವಳು ನಮ್ಮ ಮಗಳಲ್ಲಿ ಒಂದು ಮಗಳು ಅಂತ ನಾವು ತಿಳ್ಕೊಂಡ್ವಿ ಅನ್ಕೋ, ಆ ಮನೆ ಸುಖ ಸಂಸಾರ ಹಾಲು ಜೇನು ಥರ ಖಂಡಿತ ಇರುತ್ತೆ. ನಿಜ ಹೇಳಬೇಕು ಅಂದರೆ ನಾನು ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ, ಓ ಇವ್ರಿಗೆ ಹೆಣ್ಮಕ್ಳಿದೆ ಅದಕ್ಕೆ ಇವ್ರು ಈ ಥರ ಹೇಳ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಖಂಡಿತ ನನಗೆ ಹೆಣ್ಮಕ್ಳೇ ಇಲ್ಲ ಫ್ರೆಂಡ್ಸ್, ನನಗಿರೋದು ಇಬ್ಬರು ಗಂಡು ಮಕ್ಕಳೇ. ನಾನು ಹೇಳ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ನಾನು ಮೆಚುರಿಟಿಯಿಂದ ಹೇಳ್ತಾ ಇದ್ದೀನಿ ಅಂತ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video, bye.